ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮೊನ್ನೆ ಕೆಮಿಕಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತ large cap and mid cap ಸ್ಟಾಕ್ಗಳನ್ನು ಕವರ್ ಮಾಡಿದ್ದೆ. ಅದರಲ್ಲಿ ಸ್ಮಾಲ್ ಕ್ಯಾಪ್ ಬಗ್ಗೆ ಸಪರೇಟ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳಿದ್ದೆ. ತುಂಬಾ ಜನ ಅದಕ್ಕೆ ರೆಸ್ಪಾಂಡ್ ಕೂಡ ಮಾಡಿದ್ರಿ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಸುಮಾರು ಹದಿನಾರರಿಂದ ಹದಿನೇಳು ಸ್ಮಾಲ್ ಕ್ಯಾಪ್ ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸ್ಮಾಲ್ ಕ್ಯಾಪ್ ಅಂದ ತಕ್ಷಣ ನಿಮ್ಮ ಮೈಂಡ್ಗೆ ಬರಬೇಕು ಇಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ ಅಂತ. ಸೊ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕಾಗುತ್ತೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ. Especially beginners small cap, micro cap stock ಗಳನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಸ್ಟಿಲ್ ನೀವು ಸ್ವಲ್ಪ ರಿಸ್ಕ್ ಅನ್ನ ತಗೊಳ್ತೀವಿ ಅಂತಂದ್ರೆ ಇಲ್ಲಿ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡೋದು ಒಳ್ಳೇದು. ಯಾಕೆ ಅಂತಂದ್ರೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳು ಈಸಿಯಾಗಿ ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು ಪರ್ಸೆಂಟ್ ವರೆಗೂ ಕೂಡ ಕರೆಕ್ಷನ್ ಆಗ್ತವೆ. ಸೊ ಅಂತ ಸಮಯದಲ್ಲಿ ಲಾಸ್ ಅಲ್ಲಿ ಹೋಲ್ಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಬಿಗಿನರ್ಸ್ಗೆ. ಹಾಗಾಗಿ ಒಂದು ಅವಾಯ್ಡ್ ಮಾಡ್ಬೋದು ಅಥವಾ ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡಬೇಕು. ಹಾಗೆ ಇವುಗಳಲ್ಲಿ ದೊಡ್ಡ ಮಟ್ಟದ ಕರೆಕ್ಷನ್ ಕಾಮನ್ ಅನ್ನೋದ ಅರ್ಥ ಮಾಡಿಕೊಂಡು ಕಂಪನಿಯನ್ನ ಸ್ಟಡಿ ಮಾಡಿ ಮುಂದುವರಿಬೇಕಾಗುತ್ತೆ ಸ್ಟಾಕ್ಗಳು ಬಿದ್ದಾಗ. ಹಾಗೆ ಇಲ್ಲಿ ಹದಿನಾರರಿಂದ ಹದಿನೇಳು ಷೇರುಗಳನ್ನ ಕವರ್ ಮಾಡ್ತಿದ್ದೀನಿ ಅಂದ ತಕ್ಷಣ ಇವುಗಳನ್ನೇ ಒಂದ್ ಹತ್ತು ಷೇರುಗಳನ್ನ ಸ್ಟಡಿ ಮಾಡ್ಬಿಟ್ಟು ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಳೋದಲ್ಲ. ಸೊ ಕಂಪನಿಗಳನ್ನ ಸ್ಟಡಿ ಮಾಡಬೇಕು, ಅದರಲ್ಲಿ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಒಂದು ಅಥವಾ ಎರಡು ಅಥವಾ ಮ್ಯಾಕ್ಸಿಮಮ್ ಮೂರು ಷೇರುಗಳು ನಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಬೇಕು. ಯಾಕಂದ್ರೆ ಎಲ್ಲಾನು ಕೂಡ ಒಂದೇ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, ಮೂರ್ ಶೇರ್ ಆಡ್ ಮಾಡಿದ್ರು ಕೂಡ ಜಾಸ್ತಿನೇ ಅನ್ಸುತ್ತೆ. ಬಟ್ ಕೆಮಿಕಲ್ ಅಲ್ಲಿ ವೇರಿಯಸ್ ಟೈಪ್ಸ್ ಆಫ್ ಕೆಮಿಕಲ್ಸ್ ಬರುತ್ತೆ. ಆ ಒಂದು ಕಾರಣಕ್ಕಾಗಿ ನಾವು ಅದನ್ನ ಪರ್ಟಿಕ್ಯುಲರ್ಲಿ ಸ್ಟಡಿ ಮಾಡ್ಬೇಕಾಗುತ್ತೆ, ಇದು ಎಸ್ಪೆಷಲಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಕೆಮಿಕಲ್ ಅಲ್ಲಿ ಅಂತ. ಸೊ ನೋಡೋಣ ಯಾವೆಲ್ಲ ಷೇರುಗಳು ಇದರಲ್ಲಿ ಇದ್ದಾವೆ ಅಂತ. ಮೊದಲಿಗೆ ನಿಮ್ಗೆಲ್ರಿಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ವಾಗತ ಕೋರ್ತೀನಿ. ಎಲ್ರಿಗೂ ಈ ವರ್ಷ ಮಾರ್ಕೆಟ್ ಒಳ್ಳೆ ಲಾಭವನ್ನ ಕೊಡ್ಲಿ ಅಂತ ಆಶಿಸ್ತೀನಿ. ಮತ್ತೊಮ್ಮೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಈ ವರ್ಷ ಎಲ್ರಿಗೂ ಸುಖ ಸಂತೋಷವನ್ನ ತರಲಿ. ಸೊ ಬನ್ನಿ ನೋಡೋಣ, ಸ್ಟಾಕ್ಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಹೇಗಿದ್ರು ಮಾರ್ನಿಂಗ್ ವಿಡಿಯೋ ಕವರ್ ಮಾಡ್ತಾ ಇದ್ವಿ, ಒಂದ್ಸಲ ಗಿಫ್ಟ್ ನಿಫ್ಟಿ ಕಡೆ ಕಣ್ಣಾಡಿಸ್ಕೊಂಡು ಹೋಗ್ಬಿಡೋಣ. ಗಿಫ್ಟ್ ನಿಫ್ಟಿ ನೋಡ್ಬೋದು ಐವತ್ತೆಂಟು ಪಾಯಿಂಟ್ಸ್ ಅಥವಾ zero point two seven percent down ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇದು ಸ್ವಲ್ಪ ನೆಗೆಟಿವ್ ಸ್ಟಾರ್ಟ್ ಅನ್ನ ಮಾಡ್ಲಿಕ್ಕೆ ಕಾರಣ ಆಗ್ಬೋದು ನಮ್ಮ ಮಾರ್ಕೆಟ್. ಬಟ್ ನೋಡೋಣ, ಯಾಕಂದ್ರೆ ಇನ್ನು ಸಾಕಷ್ಟು ಟೈಮ್ ಇದೆ ಮಾರ್ಕೆಟ್ ಓಪನ್ ಆಗ್ಲಿಕ್ಕೆ, ಅಷ್ಟರಲ್ಲಿ ಇಲ್ಲೂ ಕೂಡ ಬದಲಾವಣೆ ಆಗ್ಬೋದೇನೋ. So as of now Gift Nifty negative ಇದೆ. ನೆಕ್ಸ್ಟ್ ಸ್ಟಾಕ್ ಗಳಿಗೆ ಬಂದ್ಬಿಡೋಣ. ಯಶೋ ಇಂಡಸ್ಟ್ರೀಸ್ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಅತಿ ರಿಸ್ಕಿ ಸ್ಟಾಕ್ಗಳು ಇರೋದು, ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಗಳು ಕೂಡ ರಿಸ್ಕಿನೇ, ಅದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಪರ್ಸೆಂಟ್ ನೋಡ್ಬೋದು, ಬರೀ ಟೂ ಪರ್ಸೆಂಟ್ ರಿಟರ್ನ್ಸ್ ಜನರೇಟ್ ಆಗಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು ಒನ್ ಒನ್ ಸೆವೆನ್ ತ್ರೀ. ಹಾಗೆ ಇವುಗಳ ಕರೆಕ್ಷನ್ ಅನ್ನ ನೋಡ್ಬೋದು ನಾವು. ಇಲ್ಲೇ ಒಂದು ಕರೆಕ್ಷನ್ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಮೂವತ್ತೈದು ಪರ್ಸೆಂಟು. ಇಲ್ಲಿ ರಿಕವರಿ ಆಯಿತು, ಮತ್ತೆ ಅಗೇನು ನೋಡ್ಬೋದು ಇಪ್ಪತ್ತೈದು ಪರ್ಸೆಂಟ್ಗಿಂತ ಜಾಸ್ತಿ. ಸೊ ಈಸಿಯಾಗಿ ಕರೆಕ್ಷನ್ಗಳಿರುತ್ತೆ ಈ ಕಂಪನಿಗಳಲ್ಲಿ. ಸೊ ಎಲ್ಲನೂ ಕೂಡ ಕೆಮಿಕಲ್ ಸೆಕ್ಟರ್ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು, ಈ ರೀತಿ ಇದೆ ಪರ್ಫಾರ್ಮೆನ್ಸ್. ಎರಡ್ ಸಾವಿರದ ಇಪ್ಪತ್ತರಿಂದ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಅದರ ನಂತರ ಡೌನ್ ಆಯ್ತು, ಮತ್ತೆ ರಿಕವರಿ ಆಗಿ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಮೂವ್ ಆಗ್ತಾ ಇದೆ. ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಕೆಮಿಕಲ್ ಸೆಕ್ಟರ್ ನ ಸ್ಟಾಕ್ ಗಳು ಕೂಡ ಇದೇ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಕೆಲವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಇದರಲ್ಲಿ, ಅವುಗಳನ್ನು ಕೂಡ ನೋಡ್ತಾ ಹೋಗೋಣ ನಾವು, ಗೊತ್ತಾಗುತ್ತೆ. ಸೊ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು. ಒಂದು interesting stock, business wise interest ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಫಿನಟೆಕ್ಸ್ ಕೆಮಿಕಲ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನ ನೀವು ನೋಡೋದಾದ್ರೆ ನಾಲ್ಕು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಅಲ್ಲಿ ಫಾರ್ಟಿ ಒನ್ ಪರ್ಸೆಂಟ್ ಅಥವಾ ಫಾರ್ಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಚೆನ್ನಾಗಿ ರಿಟರ್ನ್ಸ್ ಕೊಟ್ಟಿದೆ, not bad forty two percent returns ಅಂತಂದ್ರೆ. ಹಾಗೆ ಇದರ ಕರೆಕ್ಷನ್ ಗಳನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಹದಿನಾಲ್ಕು ಹದಿನೈದು ಪರ್ಸೆಂಟು. ಹಾಗೆ ಇಲ್ಲೂ ಕೂಡ ನೋಡ್ಬೋದು ಹದಿನೈದು ಪರ್ಸೆಂಟು. ಸೊ ಇಲ್ಲೊಂದು ಹದಿನೈದು ಪರ್ಸೆಂಟು. ಅದು ಒನ್ ಇಯರ್ ಅಲ್ಲಿ ಹದಿನೈದು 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 ಪರ್ಸೆಂಟ್ ಅವಾಗ ಅವಾಗ ಬೀಳ್ತಾ ಇರುತ್ತೆ. ನೋಡ್ಬೋದು ಯಾವ ರೀತಿ ಸ್ಟಾಕ್ ಮೂವ್ ಆಗುತ್ತೆ ಅಂತ. ಸೊ ಪೇಷನ್ಸ್ ಇರೋರಿಗೆ ಮಾತ್ರ ಇಂತಹ ಸ್ಟಾಕ್ಗಳು, ಯಾಕೆಂತಂದ್ರೆ ಒಂದೇ ವರ್ಷದಲ್ಲಿ ನಾಲ್ಕು ಸಲ ಬಿದ್ದಿದೆ, ಅದ್ರ ನಂತರ ರಿಕವರಿ ಆಗಿದೆ. ಸ್ಟಿಲ್ ಹೋಲ್ಡ್ ಮಾಡಿದವರಿಗೆ ನಲವತ್ತೆರಡು ಪರ್ಸೆಂಟ್ ರಿಟರ್ನ್ ಸಿಕ್ಕಿದೆ. ಬಟ್ ಹದಿನೈದು ಪರ್ಸೆಂಟ್ ಬಿತ್ತಲ್ಲ ಅಂತ ಏನಾದ್ರು ಎಕ್ಸಿಟ್ ಆಗಿದ್ರೆ ಖಂಡಿತ ಲಾಸ್ ಅಲ್ಲೇ ಎಕ್ಸಿಟ್ ಆಗಿರ್ತಾರೆ. ಸೊ ಈ ರೀತಿ ಮೂವ್ ಆಗ್ತವೆ ಸ್ಟಾಕ್ಗಳು. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡ್ಬೋದು ಒಂಬೈನೂರ ಮೂವತ್ತೇಳು ಪರ್ಸೆಂಟ್. ಸೊ ಇಲ್ಲೂ ಕೂಡ ಈಗ ಎರಡ್ ಸಾವಿರದ ಇಪ್ಪತ್ತೆರಡರ ಲೆವೆಲ್ಗೆ ಬಂದಿದೆ, ಇನ್ನು ಬ್ರೇಕ್ಔಟ್ ಆಗಿಲ್ಲ ಅಂತಾನೆ ಹೇಳ್ಬೋದು. ನೋಡ್ಬೋದು ನಲವತ್ತೆರಡು ಪರ್ಸೆಂಟ್ ಡೌನ್ ಆಗಿತ್ತು. ಸೊ ಇದೇ ಈ ಸ್ಟಾಕ್ಗಳಲ್ಲಿ ಇರುವಂತಹ ರಿಸ್ಕ್. ಈಸಿಯಾಗಿ ನಲ್ವತ್ತೈವತ್ತು ಪರ್ಸೆಂಟ್, ಅರವತ್ತು ಪರ್ಸೆಂಟ್, ಸ್ವಲ್ಪ ಟೈಮ್ಸ್ ಎಪ್ಪತ್ತು ಪರ್ಸೆಂಟ್ ವರೆಗೂ ಕ್ರಾಶ್ ಆಗಿರುವಂತ ಅಥವಾ ಕರೆಕ್ಷನ್ ಆಗಿರುವಂತ ಷೇರುಗಳನ್ನ ನಾವು ನೋಡಿದೀವಿ. ಎಸ್ಪೆಷಲಿ ಈ ತರದ ಸಮಯದಲ್ಲಿ ಹೋಲ್ಡ್ ಮಾಡೋದು ತುಂಬಾನೇ ಕಷ್ಟ ಆಸ್ ಎ ರಿಟೇಲ್ ಇನ್ವೆಸ್ಟರ್ಸ್. ಗೊತ್ತಿರೋರು ಹೋಲ್ಡ್ ಮಾಡೇ ಮಾಡ್ತಾರೆ, ಯಾಕಂದ್ರೆ ಆ ಕಂಪನಿ ಯಾವ ರೀತಿ ಮೂವ್ ಆಗ್ತವೆ ಅನ್ನೋದು ಗೊತ್ತಿರುತ್ತೆ, especially small cap, micro cap ಸ್ಟಾಕ್ಗಳು. ಹಾಗಾಗಿ ಅಂತವ್ರಿಗೆ ಏನ್ ಸಮಸ್ಯೆ ಆಗೋದಿಲ್ಲ. ಬಟ್ ಗೊತ್ತಿಲ್ಲದೆ ಇರೋರಿಗೆ ಹೋಲ್ಡ್ ಮಾಡೋದು ತುಂಬಾ ಕಷ್ಟ. ನೋಡ್ಬೋದು ಎಷ್ಟು ಭರ್ಜರಿ ರ್ಯಾಲಿ ಬಂತೋ ಅಷ್ಟೇ ಕರೆಕ್ಷನ್ ಕೂಡ ಆಯ್ತು. ಅದರ ನಂತರ ಸ್ಲೋ ಆಗಿ ಮೂವ್ ಆಗಿದೆ. ಈ ಡೌನ್ ಫಾಲ್ ಅನ್ನು ಯಾರಾದ್ರೂ ಬಳಸ್ಕೊಂಡಿರೋರಿದ್ರೆ ಖಂಡಿತ ಅವ್ರಿಗೆ ಈಗಾಗಲೇ ಒಳ್ಳೆ ಲಾಭ ಕೂಡ ಆಗಿರುತ್ತೆ. ಸೊ ಫಿನೋಟೆಕ್ಸ್ ಕೆಮಿಕಲ್ ಅನ್ನ ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಟ್ರೈಡೆಂಟ್. ಟ್ರೈಡೆಂಟ್ ನಿಮಗೆ ಗೊತ್ತಿದೆ, ಕೆಮಿಕಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಈ ವಿಡಿಯೋದಲ್ಲಿ ಇದ್ರಲ್ಲಿ ಇದೆ ದೊಡ್ಡ ಕಂಪನಿ ಅಂತ ಹೇಳ್ಬೋದು, ಯಾಕಂದ್ರೆ ಹದಿನೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಹಾಗೆ ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಪರ್ಸೆಂಟ್ ಇದೆ ನೋಡ್ಬೋದು. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡ್ಬೋದು, ಇಲ್ಲೂ ಕೂಡ four forty two percent return ಸಿಕ್ಕಿದೆ. ಸೊ ಒಳ್ಳೆ ರಿಟರ್ನ್ ಸಿಗುತ್ತೆ. ಈಗಲೂ ಕೂಡ ನೋಡ್ಬೋದು ಇದರ ಹೈಯಿಂದ ಆಲ್ಮೋಸ್ಟ್ ನಲವತ್ತೆರಡು ನಲವತ್ಮೂರು ಪರ್ಸೆಂಟ್ ನಲವತ್ನಾಲ್ಕು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್, ಸ್ಟಿಲ್ ರಿಕವರಿ ಮಾಡಿಲ್ಲ. ಸೊ ಈ ರೀತಿ ಪರ್ಫಾರ್ಮೆನ್ಸ್ಗಳು ಕೂಡ ಕಂಡು ಬರುತ್ತೆ. ಸೊ ಹಾಗಾಗಿನೇ ಸ್ಮಾಲ್ ಕ್ಯಾಪ್ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಈ ಎಲ್ಲ ಪಾಸಿಬಿಲಿಟೀಸ್ ಅನ್ನ ಅರ್ಥ ಮಾಡಿಕೊಂಡು ಡಿಸಿಷನ್ ತಗೊಳ್ಬೇಕು. ಸೊ ಟ್ರೈಡೆಂಟ್ ಅನ್ನು ಕೂಡ ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಮೇಘಮಣಿ ಆರ್ಗ್ಯಾನಿಕ್ಸ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡ್ಬೋದು. ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ನೋಡ್ಬೋದು ಮೂವತ್ತು ಪರ್ಸೆಂಟ್ ಡೌನ್ ಇದೆ ಈಗಲೂ ಕೂಡ. ಫೈವ್ ಇಯರ್ಸ್ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ ಟ್ವೆಂಟಿ ಟೂ ಪರ್ಸೆಂಟ್.
ಸೊ ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಮೇಘಮಣಿ ಆರ್ಗ್ಯಾನಿಕ್ಸ್ ಅನ್ನು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಅರ್ಚಿಯಾನ್ ಕೆಮಿಕಲ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಎಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ಮೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಬೋದು. ಸಡನ್ ಆಗಿ ಒಂದು ಜಂಪ್ ಬರುತ್ತೆ, ಮತ್ತೆ ಅಷ್ಟೇ ಸಡನ್ ಆಗಿ ಡೌನ್ ಫಾಲ್ ಬರುತ್ತೆ, ಮತ್ತೆ ಸಡನ್ ಆಗಿ ಜಂಪು, ಮತ್ತೆ ಡೌನ್. ಸೊ ಈ ರೀತಿ ಮೂವ್ ಆಗಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಇಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇದೆ. ಬಿ ಎಸ್ ಸಿ ಇದೆಯಾ ಅಂತ ಒಂದ್ಸಲ ನೋಡೋಣ. ಇಲ್ಲ, ಬಿ ಎಸ್ ಸಿ ನಲ್ಲೂ ಇಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ, ಇದನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನೆಕ್ಸ್ಟ್ ಜ್ಯೋತಿ ರೆಸಿನ್ಸ್, ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಸೊ ಇಲ್ಲೂ ಕೂಡ ನೋಡಬಹುದು ವಾಲಟಿಲಿಟಿಯನ್ನ. ಓವರ್ ಆಲ್ ನಾವು ಬರೀ ಇಪ್ಪತ್ತೈದು ಪರ್ಸೆಂಟ್ ರಿಟರ್ನ್ಸ್ ಅನ್ನ ನೋಡಿದ್ರೆ ಒಳ್ಳೆ ರಿಟರ್ನ್ಸ್ ಅಂತಾನೆ ಅನ್ಸುತ್ತೆ, ಆದ್ರೆ ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ನೋಡಬಹುದು. ಸೊ ಈ ವಾಲಟಿಲಿಟಿಯನ್ನ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು, ಅದು ತುಂಬಾನೇ ಇಂಪಾರ್ಟೆಂಟ್. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಐದು ಸಾವಿರದ ಐನೂರ ತೊಂಬತ್ತೊಂದು ಪರ್ಸೆಂಟ್. ಸೊ ಈ ಐದು ಸಾವಿರದ ಐನೂರ ತೊಂಬತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಗಳಿಸಲಿಕ್ಕೆ ನಲವತ್ತೈವತ್ತು ಎಪ್ಪತ್ತು ಪರ್ಸೆಂಟ್ ವರೆಗೂ ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡ್ಬೇಕು. ನೋಡ್ಬೋದು ಇಲ್ಲಿ ಐವತ್ಮೂರು ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್. ನವೆಂಬರ್ ಇಂದ ಕೂಡ, ಅಂದ್ರೆ ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಐವತ್ನಾಲ್ಕು ಪರ್ಸೆಂಟ್ ಡೌನ್. ಹಾಗೆ ಇಲ್ಲೂ ನೋಡ್ಬೋದು ಎರಡ್ ಸಾವಿರದ ಇಪ್ಪತ್ತೆರಡರ ಕರೆಕ್ಷನ್ ಅನ್ನು ನಲವತ್ತು ಪರ್ಸೆಂಟ್ ಆಲ್ಮೋಸ್ಟ್. ಇದು ಸ್ಮಾಲ್ ಕ್ಯಾಪ್ಗಳ ನೇಚರ್. ಈ ಎಲ್ಲ ಡೌನ್ ಫಾಲ್ ಗಳನ್ನ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರೋರು, ಧೈರ್ಯ ಇರೋರು ಇಂತಹ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಕು. ಹಾಗಾಗಿನೇ ನಾನು ಬಿಗಿನರ್ಸ್ಗೆ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸೊ ಲಾರ್ಜ್ ಕ್ಯಾಪ್ ಕ್ಯಾಪ್ ಸ್ಟಾಕ್ಗಳು ಬೆಸ್ಟ್ ಆಸ್ ಎ ಬಿಗಿನರ್ಸ್. ಇಲ್ಲ ಇದ್ರ ಬಗ್ಗೆ ತಿಳ್ಕೊಂಡು ಇನ್ವೆಸ್ಟ್ ಮಾಡಬೇಕು. ತಿಳ್ಕೊಂಡಿದ್ದಾಗ ಸ್ಟಾಕ್ ಬಿದ್ರೂ ಕೂಡ ನಮ್ಗೆ ಭಯ ಆಗೋದಿಲ್ಲ. ಸ್ಟಾಕ್ ಯಾಕೆ ಬಿದ್ದಿದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಎಕ್ಸ್ಟರ್ನಲ್ ರೀಸನ್, ಇಂಟರ್ನಲ್ ರೀಸನ್, ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದ್ರೂ ಸಮಸ್ಯೆ ಆಗಿದೆಯಾ, ಕಂಪನಿಯ ಬಿಸ್ನೆಸ್ ಅಲ್ಲಿ ಏನೋ ಸಮಸ್ಯೆ ಇಲ್ಲ ಅಂತಂದ್ರೆ ಖಂಡಿತ ಕಂಟಿನ್ಯೂ ಮಾಡ್ಬೋದು. ಇನ್ ಕೇಸ್ ಕಂಪನಿಯಲ್ಲೇ ಸಮಸ್ಯೆ, ಕಂಪನಿ ಬಿಸ್ನೆಸ್ ಅಲ್ಲಿ ಸಮಸ್ಯೆ ಅಂದ್ರೆ ಆಗ ಇಮಿಡಿಯೇಟ್ಲಿ ನಾವು ಆಕ್ಷನ್ ತಗೊಳ್ಳೇಬೇಕಾಗುತ್ತೆ. ಸೊ ಜ್ಯೋತಿ ರೆಸಿನ್ಸ್ ಅನ್ನು ಕೂಡ ಸ್ಟಡಿ ಮಾಡ್ಬೋದು. ಇದು ಕೂಡ ಒಳ್ಳೆ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ. ನೆಕ್ಸ್ಟ್ ಫೈರ್ ಕೆಮ್ ಆರ್ಗ್ಯಾನಿಕ್ಸ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ನೋಡಬಹುದು ನೆಗೆಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ninety two percent. Five years ಇನ್ನು ಕಂಪ್ಲೀಟ್ ಆಗಿಲ್ಲ, ಟ್ವೆಂಟಿ ಟ್ವೆಂಟಿ ಡಿಸೆಂಬರ್ ಇಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ನೈಂಟಿ ಟೂ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಒಳ್ಳೆ ರಿಟರ್ನ್ಸ್ ಅನ್ನೇ ಕೊಟ್ಟಿದೆ ಈ ಕಂಪನಿ ಕೂಡ. ಸೊ ಫೈರ್ ಕೆಮ್ ಆರ್ಗ್ಯಾನಿಕ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನೆಕ್ಸ್ಟ್ ಆಗಿ ಬರೋದಾದ್ರೆ ಅಮಿ ಆರ್ಗ್ಯಾನಿಕ್ಸ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ನಾಲ್ಕು ಸಾವಿರದ ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಹದಿನಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ. ಇದು ಕೂಡ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. ಈ ಕಂಪನಿ ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತಹ ಬಿಸ್ನೆಸ್ ಅಲ್ಲೂ ಕೂಡ ಇನ್ವಾಲ್ವ್ ಆಗಿದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಲಕ್ಷ್ಮಿ ಆರ್ಗ್ಯಾನಿಕ್ಸ್, ಇದು ಕೂಡ ಇತ್ತೀಚೆಗೆ ಅಂದ್ರೆ ಟ್ವೆಂಟಿ ಟ್ವೆಂಟಿಯಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಎಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು fifty five percent. Five years ಅಲ್ಲ, ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನೋಡಬಹುದು. ಟ್ವೆಂಟಿ ಟ್ವೆಂಟಿ ಅಂತ ಹೇಳಿದೆ ಅಲ್ಲ, ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಫಿಫ್ಟಿ ಫೈವ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಸ್ಟಡಿ ಮಾಡಬಹುದು. ಜೊತೆಗೆ ಇದರ ಹೈಯಿಂದ ಈಗಲೂ ಕೂಡ ನೋಡಬಹುದು ನಲವತ್ತಾರು ನಲವತ್ತೇಳು ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಸೊ ಇದೇ ಸಣ್ಣ ಕಂಪನಿಗಳಲ್ಲಿ ಇರುವಂತಹ ದೊಡ್ಡ ಮಟ್ಟದ ರಿಸ್ಕ್.
ಹಾಗೆ ನಿಯೋಜನ್ ಕೆಮಿಕಲ್ಸ್, ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಮೂರ್ ಸಾವಿರದ ಎಂಟುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನಾನೂರ ಅರವತ್ತೆರಡು ಪರ್ಸೆಂಟ್. ಇಲ್ಲೂ ಕೂಡ ಸೇಮ್ ಮೂವತ್ತೈದು ಮೂವತ್ತಾರು ಪರ್ಸೆಂಟ್. ನೀವು ಎಲ್ಲ ಸ್ಟಾಕ್ಗಳನ್ನ ನೋಡಿ, ಆರಾಮಾಗಿ ಮೂವತ್ತು ನಲವತ್ತು ಐವತ್ತು ಪರ್ಸೆಂಟ್ ಡೌನ್ ಆಗಿದ್ದಾವೆ. ಇದನ್ನು ಕೂಡ ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ರೊಸಾರಿ ಬಯೋಟೆಕ್. ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ನಾಲ್ಕು ಸಾವಿರದ ನಾನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅರೌಂಡ್ ಹತ್ತು ಪರ್ಸೆಂಟ್ ರಿಟರ್ನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೈನ್ ಪರ್ಸೆಂಟ್. ಫೈವ್ ಇಯರ್ಸ್ ಆಗಿಲ್ಲ, ಇಲ್ಲೂ ಕೂಡ ನೋಡ್ಬೋದು. ಟ್ವೆಂಟಿ ಟ್ವೆಂಟಿಯಲ್ಲಿ ಲಿಸ್ಟ್ ಆದಂತಹ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಅದರ ನಂತರ ಡೌನ್ ಕೂಡ ಆಗಿದೆ. ಈಗಲೂ ಕೂಡ ಡೌನ್ ಅಲ್ಲೇ ಇದೆ, ನೋಡ್ಬೋದು ನಲವತ್ತೆಂಟು ಪರ್ಸೆಂಟ್ ಹತ್ತತ್ರ. ಇದನ್ನು ಕೂಡ ಸ್ಟಡಿ ಮಾಡ್ಬೋದು. ಹಾಗೆ next Clean Science and Technology Limited. ಇದು ಅಷ್ಟೇ, ಇದು ಕೂಡ ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ. ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೋರ್ ಪರ್ಸೆಂಟ್ ಇದೆ. ಫೈವ್ ಇಯರ್ಸ್ ಅಲ್ಲಿ, ಫೈವ್ ಇಯರ್ಸ್ ಇನ್ನೂ ಆಗಿಲ್ಲ, ನೋಡ್ಬೋದು. ಟ್ವೆಂಟಿ ಒನ್ ಇಂದ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ಅದರ ನಂತರ ಡೌನ್ ಆಗಿದೆ. ಈಗಲೂ ಕೂಡ ಡೌನ್ ಅಲ್ಲೇ ಇದೆ. ಆಲ್ಮೋಸ್ಟ್ ಎಲ್ಲಿ ಶುರುವಾಗಿತ್ತು ಅಲ್ಲೇ ಇದೆ. ಬಟ್ ಇಂಟ್ರೆಸ್ಟಿಂಗ್ ಕಂಪನಿ, ಸ್ಟಡಿ ಮಾಡ್ಬೋದು ಇದನ್ನು ಕೂಡ. ಕೆಮಿಕಲ್ ಇಂಡಸ್ಟ್ರಿನಲ್ಲಿ ಫಾರ್ಮಾದಲ್ಲೂ ಕೂಡ ಕೆಲಸ ಮಾಡುವಂತಹ ಕಂಪನಿ. ನೆಕ್ಸ್ಟ್ ಇನ್ನೊಂದು ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತಹ ಕಂಪನಿ ತತ್ವಚಿಂತನ್ ಫಾರ್ಮಾ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಮೂರ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಂದ್ರೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇದು ಕೂಡ business wise interesting company. Returns ಇಲ್ಲಿವರೆಗೂ ಜನರೇಟ್ ಆಗಿಲ್ಲದೆ ಇರಬಹುದು, but business wise interesting company. ಹಾಗಾಗಿ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಷ್ಟೇ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಸಹ. I P ಒದ ಮೂಲಕ ಬಂದಾಗ ಒಳ್ಳೆ ಲಿಸ್ಟಿಂಗ್ ಏನನ್ನ ಕೊಟ್ಟಿತ್ತು. ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು ಒಂದ್ ಸ್ವಲ್ಪ ದಿನ. ಹಾಗೆ ಅದರ ನಂತರ ಕನ್ಸಾಲಿಡೇಟ್ ಆಯ್ತು. ಆಮೇಲೆ ಓವರ್ ಆಲ್ ಇಂಡಸ್ಟ್ರಿನಲ್ಲೇ ಸ್ಲೋ ಸ್ಲೋ ಡೌನ್ ಶುರುವಾಯಿತು. ಹಾಗಾಗಿ ಕಂಪನಿಯಲ್ಲೂ ಕೂಡ ಇನ್ನು ಡೌನ್ ಫಾಲೇ ಶುರುವಾಯಿತು. ಡೌನ್ ಅಲ್ಲೇ ಇದೆ ಈಗಲೂ ಕೂಡ. ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಈಗಲೂ ಕೂಡ ಡೌನ್ ಅಲ್ಲೇ ಇದೆ. ಸೊ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು ಕೂಡ. ಹಾಗೆ ನೆಕ್ಸ್ಟ್ ಅನುಪಮ್ ರಸಾಯನ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಹನ್ನೊಂದುವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಟೂ ಪರ್ಸೆಂಟ್ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, ನೂರ ಹನ್ನೆರಡು ಪರ್ಸೆಂಟ್. ಇಲ್ಲೂ ಕೂಡ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಟ್ವೆಂಟಿ ಟ್ವೆಂಟಿ ಒನ್ ಹೇಗೆ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ I P ಒಗಳ ಹಬ್ಬ ಇತ್ತು, ಅದೇ ರೀತಿ ಇತ್ತು. ಯಾಕಂದ್ರೆ ಆಗ ಕೂಡ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇತ್ತು. ಯೂಶಲಿ ಮಾರ್ಕೆಟ್ ಹೈ ಅಲ್ಲಿ ಇದ್ದಾಗ ಸುಮಾರು I P ಒಗಳು ಬರ್ತವೆ. ಸೊ ಟ್ವೆಂಟಿ ಟ್ವೆಂಟಿ ಒನ್ ಕೂಡ ಅಷ್ಟೇ, ತುಂಬಾ ಕಂಪನಿಗಳು ಬಂದಿದ್ದು. ಸೊ ಇವೆಲ್ಲ ಅದಕ್ಕೆ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಅನುಪಮ್ ರಸಾಯನ್ ಈ ಕಂಪನಿಯನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಆಗ ಬರೋದಾದ್ರೆ ಬ್ಲಾಕ್ ರೋಸ್ ಇಂಡಸ್ಟ್ರೀಸ್. ತುಂಬಾ ದಿನದಿಂದ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ stock. Around one twenty one thirty range ಅಲ್ಲಿ ಇದ್ದಾಗ ಬೈ ಮಾಡಿದ್ದೆ. ಈ ಸ್ಟಾಕ್ ಅನ್ನ ನೋಡಬಹುದು. ಸಣ್ಣ ಕಂಪನಿ, ಏಳ್ನೂರ ಎಪ್ಪತ್ತು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ನಾವು ಬೈ ಮಾಡಿದ ನಂತರ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿತ್ತು. ಮೇಲೆ ಹೋಗಿತ್ತು ಅಂದ್ರೆ ನೋಡ್ಬೋದು ನೀವು ಇಲ್ಲಿ ಟೂ ಹಂಡ್ರೆಡ್ ಕ್ರಾಸ್ ಕೂಡ ಆಗಿತ್ತು ಸ್ಟಾಕ್. ಆದ್ರೆ ಅಲ್ಲಿಂದ ಕರೆಕ್ಷನ್ ಕೂಡ ಆಯ್ತು. ಈಗಲೂ ಕೂಡ ಇನ್ನು ಮೂವತ್ತೆರಡು ಮೂವತ್ಮೂರು ಪರ್ಸೆಂಟ್ ಡೌನ್ ಅಲ್ಲೇ ಇದೆ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲಿ two twenty seven percent returns ಇದೆ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು ಯಾವ ರೀತಿ ಇದೆ ಅಂತ. ಸೊ ಈಗಲೂ ಕೂಡ ಇದರ ಹೈಯಿಂದ ಡೌನ್ ಅಲ್ಲೇ ಇದೆ. ಬಟ್ ಇದು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಕಂಪನಿ ಕೆಮಿಕಲ್ ಇಂಡಸ್ಟ್ರಿನಲ್ಲಿ. ಬಟ್ ಸಣ್ಣ ಕಂಪನಿ, ಒಂದ್ ಸಾವಿರ ಕೋಟಿ ಕೂಡ ಇಲ್ಲ ಮಾರ್ಕೆಟ್ ಕ್ಯಾಪ್ ನೋಡಬಹುದು. ಸೊ ಹಾಗಾಗಿ ರಿಸ್ಕಿ ಕಂಪನಿ, ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು, ಬ್ಲಾಕ್ ರೋಸ್ ಇಂಡಸ್ಟ್ರೀಸ್ ಅನ್ನ. ಹಾಗೆ ನೆಕ್ಸ್ಟ್ ಹಿಮಾದ್ರಿ ಸ್ಪೆಷಾಲಿಟಿ ಕೆಮಿಕಲ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡೋದಾದ್ರೆ ಹದಿಮೂರು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಇನ್ನೂರ ಎಂಟು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ತರ್ಟಿ ಸೆವೆನ್ ಇದೆ. ಎರಡ್ ಸಾವಿರದ ಹತ್ತೊಂಬತ್ತು ಜನವರಿಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಲಿಸ್ಟ್ ಆದ ನಂತರ ಆಲ್ಮೋಸ್ಟ್ ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು ನೋಡಿ. ಅರವತ್ತಾರು ಅರವತ್ತೇಳು ಪರ್ಸೆಂಟ್ ಇತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ ವರೆಗೂ ಕೂಡ. ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಎಸ್ಪೆಷಲಿ ಟ್ವೆಂಟಿ ಟ್ವೆಂಟಿ ತ್ರೀ ಅಂತೂ ಈ ಕಂಪನಿಯ ಶೇರ್ ಹೋಲ್ಡರ್ಸ್ ನ ಅದೃಷ್ಟ ಬದಲಾಯಿಸಿದೆ ಅಂತ ಹೇಳ್ಬೋದು. ಈ ಮಾದರಿ ಸ್ಪೆಷಾಲಿಟಿ ಕೆಮಿಕಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಸ್ಟಾಕ್ ಜುಬಿಲೆಂಟ್ ಇಂಗ್ರೇವಿಯಾ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಎಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ತ್ರೀ ಪರ್ಸೆಂಟ್ ನೆಗೆಟಿವ್ ಇದೆ. ಅದರಲ್ಲೂ ವಾಲಟಿಲಿಟಿಯನ್ನು ನೋಡಬಹುದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈಂಟಿ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಇದು ಕೂಡ ಕಂಪ್ಲೀಟ್ ಆಗಿಲ್ಲ. ಟ್ವೆಂಟಿ ಒನ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ನೈಂಟಿ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಸ್ಟಡಿ ಮಾಡಬಹುದು. ಸೊ ಇವಿಷ್ಟು ಸ್ಟಾಕ್ ಗಳನ್ನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಇವಲ್ಲದೆ ಇನ್ನೂ ಹಲವಾರು ಸ್ಟಾಕ್ಗಳಿದಾವೆ. ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ನೋಡಿದ್ರೆ ತುಂಬಾ ಸ್ಟಾಕ್ಗಳು ಸಿಗ್ತವೆ. ಸೊ ಈ ಲಿಸ್ಟ್ ಅಲ್ಲಿ ಇಲ್ಲದೆ ಇರೋ ಇನ್ನೂ ಬೇರೆ ಸ್ಟಾಕ್ಗಳು, ಒಳ್ಳೆ ಸ್ಟಾಕ್ಗಳಿದ್ರೆ ಖಂಡಿತ ಅವುಗಳನ್ನು ಕೂಡ ಸ್ಟಡಿ ಮಾಡಿ ನೀವು ಡಿಸಿಷನ್ ತಗೊಳ್ಬಹುದು. ಬಟ್ ಸ್ಮಾಲ್ ಕ್ಯಾಪ್ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಬಿ ಪ್ರಿಪೇರ್ಡ್, ಮೆಂಟಲಿ ಪ್ರಿಪೇರ್ ಆಗಿರಿ. ಈ ಸ್ಟಾಕ್ಗಳಲ್ಲಿ ಕರೆಕ್ಷನ್ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ ಅಂತ, ಹಾಗೆ ದೊಡ್ಡ ಪ್ರಮಾಣದ ರ್ಯಾಲಿ ಕೂಡ ಇರುತ್ತೆ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಒಳ್ಳೆ ಕಂಪನಿಗಳನ್ನ ಸೆಲೆಕ್ಟ್ ಮಾಡಿ. ಬರೀ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳನ್ನೇ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಳ್ಬೇಡಿ. ಏನೋ ಹತ್ತು ಹದಿನೈದು ಪರ್ಸೆಂಟ್ ಪ್ರಿಫರೆನ್ಸ್ ಕೊಡೋದು ಬೆಟರ್. ಅಂದ್ರೆ ಒಂದ್ ಲಕ್ಷ ಇನ್ವೆಸ್ಟ್ ಮಾಡ್ತಿದ್ರಿ ಅಂತಂದ್ರೆ ಹತ್ತರಿಂದ ಹದಿನೈದು ಸಾವಿರ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ. ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಾನು. ನೀವೆಲ್ಲ ಹತ್ತು ಲಕ್ಷ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಒಂದ್ ಲಕ್ಷನೋ ಒಂದೂವರೆ ಲಕ್ಷನೋ ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ, ಉಳಿದಂತದ್ದನ್ನ ಲಾರ್ಜ್ ಕ್ಯಾಪ್ ಅಂಡ್ ಮಿಡ್ ಕ್ಯಾಪ್ಗೆ ಡಿವೈಡ್ ಮಾಡ್ಕೊಂಡು ಮಾಡೋದು better. At least fifty percent large cap stock ಗಳನ್ನ ಇಟ್ಕೊಂಡಿರಿ, ಎಸ್ಪೆಷಲಿ ಬಿಗಿನರ್ಸ್. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.